ನೋಡು ಮಿತ್ರ, ಇದುವರೆಗೆ ನಿನಗೆ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ. ನಾನಂತೂ ರಾಜ್ಯದ ಮುಖ್ಯ ನ್ಯಾಯಾಧೀಶನಾಗಿ ದೇಶ ಸೇವೆಗಾಗಿ ಹೊರಟಿರುವೆ. ನೀನು ಮಾತ್ರ ಭಾಗ್ಯಶ್ರೀಗೆ ಯಾವುದೇ ಕಳಂಕ ಬಾರದಂತೆ ನೋಡಿಕೋ. ಯಾವ ಗಳಿಗೆಯಲ್ಲೂ ಯಾರಿಗೂ ಯಾವುದೇ ಚ್ಯುತಿ ಬಾರಬಾರದು, ತಿಳಿಯಿತೆ?
ಛೇ, ಎಂತ ಮಾತಾಡ್ದ ಗೆಳೆಯ! ಅವಳು ಕೂಡ ನನ್ಗ ತಂಗಿ ಹಂಗೆಲ್ವೇನೋ? ಅವಳು ಏನೇ ಕಷ್ಟ ಬಂದ್ರು ನಾನು ಪ್ರಾಣ ಒತ್ತೆಟ್ಟಾದ್ರೂ ಕಾಪಾಡ್ತೀನಿ. ಈಗ ಎಲ್ಲಿರೋಳ ತಂಗಿ?
ಇಂದು ನನ್ನ ನೌಕರಿ ವಿಷಯ ತಿಳಿದು ಚಾಮುಂಡಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಲು ಹೋಗಿದ್ದಾಳೆ. ಇಷ್ಟರಲ್ಲೇ ಬರಬಹುದು. ಇದೋ ತಾಯಿ ಮಗು ಬಂದೇ ಬಿಟ್ಟರು.
ಓಹೋ, ಏನಣ್ಣ, ಆಗ್ಲೇ ಲಗೇಜ್ ಕೂಡ ತಗೊಂಡು ರೆಡಿಯಾಗಿ ಬಂದ್ಯಾನಣ್ಣ?
ನೋಡ್ತಂಗಿ, ನೀ ಆಶೀರ್ವದಿಸಿದಂತೆ ಈ ನಿನ್ನ ಅಣ್ಣನಿಗೆ ಒಂದು ಅಭಯವಚನ ನೀಡಮ್ಮ.
ಅಣ್ಣ, ನನಗೆ ಗೊತ್ತಿದೆ ಅಣ್ಣ, ನೀನು ಎಲ್ಲೇ ಹೋದ್ರು ಹೇಗಿದ್ರು ಸುಖವಾಗಿ ಸಂತೋಷವಾಗಿರ್ಬೇಕು ಅಂತ ಬಯಸೋಳಣ್ಣ. ಅಂದ ಹಾಗೆ ಹೇಳಣ್ಣ, ಅದೇನು ನಿನ್ನ ವಚನ ಅಂತ ನೋಡು. ನಿನ್ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನೀನು ಹೇಳಿದಂತೆ ಖಂಡಿತವಾಗ್ಲೂ ನಡೆದುಕೊಳ್ತಾಳಣ್ಣ.
ನೋಡಮ್ಮ, ಮಾನವನ ಜೀವನದಲ್ಲಿ ಎಡರು ತೊಡರು ಬರುವುದು ಸ್ವಾಭಾವಿಕ. ನೀನಾಗಲೇ ಜೀವನದ ಸಂಸಾರದಲ್ಲಿ ಸಾಕಷ್ಟು ನೊಂದು ಬೆಂದಿರುವೆ. ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹಿಸಿ ತಾಳ್ಮೆಯಿಂದ ಬಾಳಬೇಕು. ಗುರು ಹಿರಿಯರ ಸಮ್ಮುಖದಲ್ಲಿ ಕಟ್ಟಿದ ನಿನ್ನ ಕೊರಳ ಮಾಂಗಲ್ಯ ಮುಟ್ಟಿ ಆ ಮಾಂಗಲ್ಯಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಬಾಳುತ್ತೇನೆಂದು ಈ ನಿನ್ನ ಅಣ್ಣನಿಗೆ ಅಭಯವಚನ ನೀಡಮ್ಮ.
ಅಣ್ಣ, ಇಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲವನ್ನ ಮೆಟ್ಟಿ ನಿಂತು ನೀನು ಹೇಳಿದ ಮಾತಿನಂತೆ ಖಂಡಿತವಾಗ್ಲೂ ನಡ್ಕೊಳ್ತಾಳಣ್ಣ. ಇದು ನಿನ್ನ ಮೇಲೆ ಆಣೆಗೂ ಸತ್ಯ ಅಣ್ಣ, ಸತ್ಯ. ಅಷ್ಟೇ ಅಲ್ಲದೆ
ಎಂತ ಮುತ್ತಿನಂತ ಮಾತಾಡ್ದೆ ಅಮ್ಮ ಈ ಅಣ್ಣನ ಮುಂದೆ.
ನನ್ನ ಮಗುವಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನೀನು ಹೇಳಿದ ಮಾತಿನ ಪ್ರಕಾರ ಖಂಡಿತವಾಗ್ಲೂ ನಡೆದುಕೊಳ್ತೀನಿ.
ನೋಡಮ್ಮ, ನಾನು ರಜೆಗೆ ಊರಿಗೆ ಬಂದಾಗ ನಿನ್ನ ಗಂಡನನ್ನು ಕರೆಸಿ ಬುದ್ಧಿ ಹೇಳುತ್ತೇನೆ, ತಿಳಿಯಿತೆ?
ಮತ್ತೆ ನೀನು ಯಾವಾಗ ಬರ್ತೀಯ ಮಾಮ? ನೀನು ಬಂದ ನಂತರ ನನ್ನಪ್ಪನನ್ನು ತೋರಿಸು, ನಾನು ಅವನಿಗೆ ಬುದ್ಧಿಯನ್ನು ಹೇಳುತ್ತೇನೆ.
ಕಂದ, ಹಾಗೆಲ್ಲ ಮಾತಾಡಬಾರ್ದು, ನೀನಿನ್ನೂ ಚಿಕ್ಕವನು. ನೋಡು, ತಂದೆಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿಲ್ಲಪ್ಪ ನೀನು, ಹಾಗೆಲ್ಲ ಮಾತಾಡಬಾರ್ದು.
ಅಮ್ಮ, ನಾನು ಶಾಲೆಗೆ ಹೋಗಿ ವಿದ್ಯಾವಂತನಾಗಿ ನ್ಯಾಯಾಧೀಶನಾಗುವುದಿಲ್ಲ.
ಮತ್ತ್ಯಾವ ನೌಕರಿ ಮಾಡ್ತೀಯಪ್ಪ?
ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ನನ್ನ ಅಪ್ಪ ನನ್ನ ಅಮ್ಮನ ಮಾತನ್ನು ಕೇಳುವ ಹಾಗೆ ಮಾಡುತ್ತೇನೆ. ಒಂದು ವೇಳೆ ಕೇಳದಿದ್ದರೆ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸುತ್ತೇನೆ.
ಕಂದ ನೋಡು, ನೀನು ಒಳ್ಳೆ ನೌಕರಿ ತಗೋಬೇಕು, ಚೆನ್ನಾಗಿ ಓದ್ಬೇಕು ಅನ್ನೋದು ನನ್ನ ಆಸೆ ಕೂಡ ಇದೆ. ಆದ್ರೆ ನಿನ್ನ ತಂದೆಗೆ ಬುದ್ಧಿ ಕಲಿಸ್ಕೊಳ್ಳುವಷ್ಟು ನಿನ್ನ ತಂದೆ ಅಷ್ಟು ಪಾಪಿ ಅಂತ ತಿಳ್ಕೊಬೇಡಪ್ಪ. ಹಾಗೆಲ್ಲ ಮಾತಾಡಬಾರ್ದು.
ಇರಲಿ, ಮೊದಲು ವಿದ್ಯಾವಂತನಾಗು ಶಶಿ. ನೋಡು, ಪ್ರತಿದಿನ ಶಾಲೆಗೆ ಹೋಗು, ಅಮ್ಮನಿಗೆ ತೊಂದರೆ ಕೊಡಬೇಡ, ತಿಳಿಯಿತೆ?
ಆಯಿತು ಮಾಮ, ನೀನು ಬರುವಾಗ ನನಗೆ ಒಂದು ಪ್ಯಾಂಟು ಮತ್ತು ಶರ್ಟನ್ನು ತೆಗೆದುಕೊಂಡು ಬಾ.
ಇರಲಿ, ಮೇಲೆ ಹೇಳು ಜಾಣಮರಿ. ತೆಗೆದುಕೋ ಈ ಹಣ. ಮಿತ್ರ, ನಾ ಇನ್ನು ಬರುತ್ತೇನೆ. ತಂಗಿ, ನಾ ಇನ್ನು ಬರುತ್ತೇನಮ್ಮ.
ಹಾಗೆ ಆಗ್ಲಿ ಅಣ್ಣ.
ನಡಿ ಗೆಳೆಯ, ನಿನ್ನ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಬಿಟ್ಟು ನಾನು ಕೂಡ ಲಾಭಕ್ಕೆ ತರುತ್ತೇನೆ.
ಮಾಮ ಟಾಟಾ.
ಶಶಿ, ಬಾಯ್ ಬಾಯ್.
ಅಯ್ಯೋ ದೇವ್ರೆ, ಈ ಪ್ರಪಂಚದಲ್ಲಿ ನಾವು ಅಂದುಕೊಂಡಂತೆ ಜೀವನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಣ್ಣ ತುಂಬ ಒಳ್ಳೆಯವರು, ನಮಗೆ ಅಂತ ಜೀವನ ಕೊಟ್ಟಿದ್ದಾರೆ. ಆ ಜೀವನದ ಪ್ರಕಾರ ನಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಕಂದ, ಪ್ರತಿ ಕ್ಷಣದಿಂದ ನೀನು ಕೇಳ್ತಾ ಇದೆಯಲ್ಲ ನಿಮ್ಮ ತಂದೆಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ, ಆ ಮಾತನ್ನ ಹೇಳ್ಬಾರ್ದಪ್ಪ. ನೀನು ದೊಡ್ಡವನಾದ್ಮೇಲೆ ನಾವೇನು ನಮ್ಮ ಒಳ್ಳೆತನ ಏನೆಂಬುದು ನಿಮ್ಮ ತಂದೆ ಅರ್ಥಕೊಂಡ್ರೆ ಅದಕ್ಕಿಂತ ಬೇರೆ ಇನ್ನೇನು ಸಂತೋಷ ಇಲ್ಲ ಕಣೋ, ಸಂತೋಷ ಇಲ್ಲ. ನೀನು ಚೆನ್ನಾಗಿ ಓದಬೇಕು, ಒಳ್ಳೆ ನೌಕರಿ ತಗೋಬೇಕನ್ನೋದು ನನ್ನ ಆಸೆ.
ಅಮ್ಮ, ಅಮ್ಮ, ಹೊಟ್ಟೆ ತುಂಬ ಸುತ್ತಿದೆ. 3 ದಿವಸ ಆಯಿತು, ಯಾರಾದರೂ ಅನ್ನದಾನ ಮಾಡಿ ಅಮ್ಮ. ಅಯ್ಯೋ, ಹೊಟ್ಟೆ ಸುತ್ತಿದೆಯಲ್ಲ, ಯಾರಾದರೂ ಹೊಟ್ಟೆಗೆ ಅನ್ನ ಯಾರಾದರೂ ಕೊಡ್ತಾರಾ? ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ,
ಯಾರಪ್ಪ ನೀನು?
ಅಮ್ಮ, ಯಾರಾದರೂ ಹೊಟ್ಟೆ ತುಂಬ ಸುತ್ತಿದೆ, ಯಾರಾದರೂ ದಾನ ಮಾಡಿ ಅಮ್ಮ.
ಏನಪ್ಪ, ನಮಗೆ ತಿನ್ನೋದಕ್ಕೆ ಅನ್ನ ಇಲ್ಲ, ಹೀಗಿರ್ಬೇಕಾದ್ರೆ ದಾನ ಮಾಡು ಅಂತ ಹೇಳಿದ್ರೆ ನಾವು ಎಲ್ಲಿಂದಪ್ಪ ನಿನಗೆ ಕೊಡೋದು? ಕಂದ, ನೋಡಿದ್ಯಾ?
ಅಮ್ಮ, ಹಾಗೆಲ್ಲ ಮಾತನಾಡಬಾರದಮ್ಮ. ದೇವರು ಪರೀಕ್ಷೆಗಾಗಿ ಇಂಥವರನ್ನು ಕಳಿಸಿರುತ್ತಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರಾರಿಗೆ. ಕೊಟ್ಟು ಕೆಟ್ಟೆಣಿಸಬೇಡ, ಅದು ಮುಂದೆ ನಿನಗೆ ಕಟ್ಟಿಟ್ಟ ಬುತ್ತಿ ಕೂಡಲ ಸಂಗಮ ಎಂದು ಬಸವಣ್ಣವರು ಹೇಳಿಲ್ಲವೇ? ಹಸಿದು ಬಂದ ಅರಿಕಿಲು ಬಟ್ಟೆ ತಿರುಕಣಿಗೆ ಯಾವತ್ತೂ ಇಲ್ಲವೇನ ಬರದಮ್ಮ.
ಕಂದ, ಅಲ್ಲಪ್ಪ, ನಮಗೆ ತಿನ್ನೋದಕ್ಕೆ ಅನ್ನ ಇಲ್ದಿರಿರ್ಬೇಕಾದ್ರೆ ತಾವೇ ಬೀದಿ ಬಿಕ್ಕರಿಗಳ ಥರ ಇಲ್ಲಿ ಬಂದು ಜೀವನ ಮಾಡ್ತಾ ಇದೀವಿ. ಅಂಥದ್ರಲ್ಲಿ ಅವರಿಗೆಲ್ಲ ದಾನ ಮಾಡಿದ್ರೆ ನಮ್ಗೆ ಎಲ್ಲಿಂದಪ್ಪ ಸಿಗೋದಕ್ಕೆ ಸಾಧ್ಯವಾಗುತ್ತೆ?
ಅಮ್ಮ,
ನೀನು ಶಾಲೆಗೆ ಕಟ್ಟಿಕೊಟ್ಟ ಬುತ್ತಿ ಇನ್ನೂ ಹಾಗೇ ಇದೆ, ಅದನ್ನು ಕೊಟ್ಟು ಬಿಡುತ್ತೇನಮ್ಮ.
ಮಾ,
ಬೇಡ ಕಂದ, ನೋಡು, ಅದನ್ನು ಕೊಟ್ರೆ ನಿನಗಿಲ್ಲ. ನೋಡು, ಇದು ನಿನಗೆ ಅಂತ ನಾನು ಕಷ್ಟಪಟ್ಟು ಕೊಟ್ಟಿರೋದು. ಇದನ್ನು ಕೊಟ್ರೆ ನಿನ್ನ ಹೊಟ್ಟೆಗೆ ಊಟ ಇಲ್ದಂಗೆ ಆಗುತ್ತೆ ಕಣೋ. ದಯವಿಟ್ಟು ಅರ್ಥ ಮಾಡ್ಕೊ. ನೋಡು, ನೀನು ಹೇಳೋದು ಸರಿ ಇದೆ, ಆದರೆ ನಮ್ಮ ಪರಿಸ್ಥಿತಿ ಯಾರ ಹತ್ರ ಹೇಳೋದು? ಅರ್ಥ ಮಾಡ್ಕೊಪ್ಪ, ಇದು ನಿನಗೆ ಅಂತ ಬುದ್ಧಿ ಕೊಟ್ಟಿರೋದು, ದಯವಿಟ್ಟು ಇದನ್ನ ಕೊಡಬೇಡ.
ನಾ ಕೊಡ್ತೀನಿ.
ಬೇಡ ಕಂದ, ದಯವಿಟ್ಟು ನನ್ನ ಮಾತನ್ನ ಕೇಳು. ಬೇಡ ಕಂದ.
ಬೇಡಪ್ಪ ಬೇಡ. ನನ್ನಿಂದ ಯಾಕೆ ನಿಮ್ಮಮ್ಮನ ಕೈಯಿಂದ ಒದೆ ತಿನ್ನುತ್ತೀಯ? ನಾನು ಇನ್ನೂ ಮುದುಕ, ಹಸಿವು ತಡೆದುಕೊಳ್ಳುವ ಶಕ್ತಿ ನನಗಿದೆ. ಬೇಡಪ್ಪ ಬೇಡ.
ಅಯ್ಯೋ ಹುಚ್ಚಪ್ಪ, ಮುದುಕರಾದರೇನು ದೊಡ್ಡವರಾದರೇನು, ಜೀವ ಒಂದೇ ಅಲ್ಲಪ್ಪ.
ಕಂದ ನೋಡು, ಹಾಗೆಲ್ಲ ನಾನು ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನೀನು ಮಾಡ್ತಿರೋದು ಒಳ್ಳೆ ಕಾರ್ಯನೇ ನಿಜ, ಆದ್ರೆ ಇಂಥ ಸಮಯದಲ್ಲಿ ಕೊಟ್ಬಿಟ್ರೆ ಮುಂದೆ ಏನಾಗುತ್ತೆ ಏನೋ ಅಂತ ಭಯ ಆಗುತ್ತೆ. ಇಂಥವನ್ನೆಲ್ಲ ನಂಬಲಬಾರ್ದು. ನಡಿಯಪ್ಪ, ಒಳಗಡೆ ಹೋಗೋಣ, ನಡಿ ಹೋಗೋಣ, ನಡಿಯೋ.
ನಾ ಕೊಡ್ತೀನಿ, ನಾ ಕೊಡ್ತೀನಿ. ತಕೋ, ತೆಗೆದುಕೋ ಈ ಡಬ್ಬಿ, ಬೇಗ ಖಾಲಿ ಮಾಡಿಕೊಡು.
ಬೇಡಪ್ಪ ಬೇಡ. ಆಯ್ತು ಕೊಡು ಮಗು, ಇಷ್ಟೊಂದು ಆಯ್ತು ಕೊಡಪ್ಪ. ಆಯ್ತು
ಜನ್ಮ ಕೊಟ್ಟ ತಂದೆಯೆಂದು ತಿಳಿಯದೆ
ಕೊಡಪ್ಪ.
ದಯಾನಂದನ ಮಗನಿವನು ದಯ ತೋರಿ ಅನ್ನವ ನೀಡಿದ.
ಅಯ್ಯೋ,
ತಂದೆಯೆಂದು ತಿಳಿಯದವನಿಗೆ ಅನ್ನವ ನೀಡಿದ.
ನಿನ್ನನ್ನು ಎತ್ತ ಆ ಮಹಾತಾಯಿಗೆ ನನ್ನ ನಮಸ್ಕಾರ ಕಣಪ್ಪ.
ನಿಮ್ಮಂತರನೆತ್ತ ತಾಯಿ ಕರ್ನಾಟಕ ಭುವನೇಶ್ವರಿ ಒಳ್ಳೆಯವಳಲ್ಲವೇ? ಕಾಲ ಬಂದ ಹಾಗೆ ಜೀವಿಸಬೇಕು ತಿರುಕಪ್ಪ. ಬರೀ ಕೊಡುವರಿದ್ದರೆ ಬೇಡುವರ್ಯಾರು? ನೀನು ಪ್ರತಿನಿತ್ಯ ಇಲ್ಲೇ ಇರು. ಅಂದರೆ ನನ್ನ ತಾಯಿ ಮಾಡಿಕೊಟ್ಟ ಬಿಸಿ ಬಿಸಿ ಅಡಿಗೆಯನ್ನು ನಿನಗೆ ಕೊಟ್ಟು ಆಮೇಲೆ ನಾನು ಶಾಲೆಗೆ ಹೊರಡುತ್ತೇನೆ.
ಆಯ್ತು ಮಗು, ಒಳ್ಳೆ ವಿದ್ಯಾವಂತನಾಗಿ ಬಾಳಿ ಬದುಕಪ್ಪ. ಈ ದಿನ ಬದುಕಲು ನನ್ನ ಹೊಟ್ಟೆಗೆ ಅನ್ನವಾದರೂ ದೊರೆಯಿತು. ಯಾರಾದರೂ ಕೂಲಿ ನಾಲೆಗೆ ಕರೆದರೆ ಕೂಲಿ ಮಾಡುವುದಕ್ಕೆ ನನಗೆ ಶಕ್ತಿ ಬಂದಿತ್ತು.
ಇಂದಿಗೆ ಊರು ಬಿಟ್ಟು ಅಧಿಕಾರಿಯಾಗಿ ನೌಕರಿ ಮಾಡಲು ಹೋಗಿ ಈಗ ಮನೆಗೆ ಹೋದರೆ ನನ್ನಣ್ಣ, ಅತ್ತಿಗೆ, ತಂಗಿ, ಅವರ ಮಕ್ಕಳು ಗುರ್ತಿಸ್ಬೋದೆ. ಹೇಗೆ ಇದ್ರು ಅವ್ರಿಗೆಲ್ಲ ಹೊಸ ಬಟ್ಟೆ ತಗೊಂಡು ಬಂದಿದ್ದೀನಿ. ಮೊದಲು ಮನೆಗೆ ಹೋಗೋಣ. ಇಲ್ಲಿ ಯಾರಾದರೂ ಕೂಲಿಯರ್ ಸಿಗ್ಬೋದಾ? ಏನು ಏನಯ್ಯ, ಇಲ್ಲಿ ಯಾರಾದರೂ ಕೂಲಿಯರ್ ಸಿಗ್ತಾರೇನಯ್ಯ?
ಅಪ್ಪ, ಇದು ಹಳ್ಳಿ ಊರು, ಇಲ್ಲಿ ಯಾರು ಕೂಲಿಯವರು ಸಿಗುತ್ತಾರಪ್ಪ? ನಿನ್ನ ಲಗೇಜ್ ಇದ್ದರೂ ಕೊಡು, ನಾನೇ ಹೊರುತ್ತೇನೆ.
ಪಾಪ, ನಿನ್ನ ನೋಡ್ತಾ ಇದ್ರೆ ಹೊಟ್ಟೆಗೆ ಅನ್ನವಿಲ್ದೇನೆ ಮುಖ ಕಮಲದಂತೆ ಬಾಡಿ ಹೋದ ಕಾಣ್ತಾ ಇದೆ. ಹೊಟ್ಟೆ ಸಲುವಾಗಿ ಹೊರೋದು ಬೇಡ, ತೆಗೆದುಕೊಪ್ಪ, ಮೊದಲು ಹೋಗಿ ಊಟ ಮಾಡು.
ಬೇಡಪ್ಪ, ಬೇಡ. ನಾನು ಕೆಲಸ ಮಾಡಿದಷ್ಟು ನನಗೆ ಹಣವನ್ನು ಕೊಡು. ಬೇಡಪ್ಪ, ಬೇಡ.
ಪಾಪ ಪಾಪ, ನಿನ್ನ ನೋಡಿದರೆ ಹೊಟ್ಟೆಗೆ ಅನ್ನವಿದೆ ಕಮಲದಂತೆ ಬಾಡಿ ಹೋದ ಕಾಣ್ತದೆ. ಹೊಟ್ಟೆ ಸಲುವಾಗಿ ಹೊರೋದು ಬೇಡ, ತಗೋದಪ್ಪ, ಮೊದಲು ಊಟ ಮಾಡು ಹೋಗಿ.
ಬೇಡಪ್ಪ, ಬೇಡ. ನಿನ್ನ ಲಗೇಜನ್ನು ನಾನೇ ಹೊರುತ್ತೇನೆ. ನನಗೆ ಎಷ್ಟು ಕೂಲಿ ಸಿಗುತ್ತದೆ ಅಷ್ಟು ಮಾತ್ರ ಕೊಡು.
ಪಾಪ ಬಾ, ಎಂತೆಂತ ನಿರ್ಗತರಿದ್ದಾರೆ ನಮ್ಮ ದೇಶದಲ್ಲಿ. ಬಡವರು ಬಡವರಾಗೇ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾರೆ. ಪರವಾಗಿಲ್ಲ, ಹೇಳಪ್ಪ, ಪರವಾಗಿಲ್ಲ. ನಿಧಾನಕ್ಕೆ ಬರಪ್ಪ ನಿಂದೆ.
ವಾತ್ಸಲ್ಯ ಮಮತೆಯ.